ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. modi ಸರ್ಕಾರದ ಅವಧಿಯಲ್ಲಿ ಭಾರತದಲ್ಲಿ ಒಂದು ಕಂಡು ಕೇಳರಿಯದ ಬೆಳವಣಿಗೆ ಆಗಲಿದೆ. ದೇಶದಲ್ಲಿ ವಿರೋಧಿಗಳು ಈ ರೀತಿ ಡಿಸ್ಟರ್ಬ್ ಆಗಿರೋದು ಯಾಕೆ ಹಾಗಾದ್ರೆ? modi ವಿರೋಧಿಗಳು modi ಸರ್ಕಾರದ ವಿರುದ್ಧ ಈ ಪರಿ ಸಿಡಿದೆದ್ದಿರೋದು ಯಾಕೆ? EC ಎಂಥ ಸ್ಟೆಪ್ ಅನ್ನ ತಗೊಳ್ತಾ ಇದೆ ಈಗ? ವೆಸ್ಟ್ ಬೆಂಗಾಲಲ್ಲಿ ಎಲೆಕ್ಷನ್ ಹತ್ತಿರ ಬರ್ತಿರೋ ಟೈಮಲ್ಲಿ ಬಿಹಾರವನ್ನ ಭರ್ಜರಿಯಾಗಿ ಗೆದ್ದಿದೆಯಲ್ಲ ಈಗ BJP, double century. West Bengal election ಬರ್ತಾ ಇದೆ, ಪಶ್ಚಿಮ ಬಂಗಾಳಕ್ಕೆ ಹರಿಯಲಿದೆ ಮುಂದೆ. ಬಿಹಾರದಿಂದ ಪಶ್ಚಿಮ ಬಂಗಾಳಕ್ಕೆ ಅಂತ ರಿಸಲ್ಟ್ ದಿನವೇ ಬಿಗ್ ಹಿಂಟ್ ಕೊಟ್ಟಿದ್ದಾರೆ, ವೆಸ್ಟ್ ಬೆಂಗಾಲಲ್ಲೂ ಕೂಡ ಈ ಜಯ ರಿಪೀಟ್ ಆಗುತ್ತೆ ಅಂತ. ಇದರ ನಡುವೆ ಒಂದು ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದು ದೇಶದಲ್ಲಿ, ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡುವಂತಹ ಬೆಳವಣಿಗೆ. ಬಟ್ ಆ ಅಲ್ಲೋಲ ಕಲ್ಲೋಲ ಆಗಕ್ಕೆ ಬಿಡಲ್ಲ, ಯಶಸ್ವಿಯಾಗಿ ಮಾಡಿ ತೋರಿಸ್ತೀವಿ ಅಂತ ಹೊರಟಿದ್ದಾರೆ modi. electioncommissionನ ಈ ನಡೆ ಈಗ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, 2-3 ಮಹತ್ವದ ಡೆವಲಪ್ಮೆಂಟ್ಸ್ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಾ ಇದೆ ಗೊತ್ತಾ? ಪಶ್ಚಿಮ ಬಂಗಾಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ಅಕ್ರಮ ವಲಸಿಗರು ಕಾಲ್ ಕೇಳ್ತಿದ್ದಾರೆ. SIRಗೆ ಹೆದರಿ ಬಾರ್ಡರ್ ಅಲ್ಲಿ ನಮ್ಮ BSF ಅವರು, ನಮ್ಮ ಸೇನೆ, ಭದ್ರತಾ ಪಡೆಗಳು ಅವರನ್ನ ತಡೆದು ನಿಲ್ಲಿಸಿ ಡಿಟೈನ್ ಮಾಡಿಕೊಂಡು ಅವರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಿರೋದು, ವಶಕ್ಕೆ ಪಡೆದಿರೋದು ಹಿಂದೆಂದೂ ಕಂಡಿರದ ರೀತಿಯಲ್ಲಿ reversemigration. SIR ಏನ್ ಮಾಡುತ್ತೆ ದೇಶದಲ್ಲಿ? ಯಾಕಿಷ್ಟ ಆಕ್ರೋಶ rahulgandhi ಅವರಿಗೆ? ವೋಟ್ ಚೋರಿ ವಿರುದ್ಧ, SIR ವಿರುದ್ಧ ಮತ್ತೆ rahulgandhi ಗುಡುಗಿದ್ದಾರೆ. SIR ವಿರುದ್ಧ ತೊಡೆ ತಟ್ಟಿದ್ದಾರೆ ಪಶ್ಚಿಮ ಬಂಗಾಳದ CM mamatabanerjee. ಯಾಕೆಷ್ಟು ಆಕ್ರೋಶ ಅನ್ನೋದು ಅರ್ಥ ಆಗ್ತಿಲ್ಲ SIR ವಿಚಾರದಲ್ಲಿ. ಕೋರ್ಟ್ ಕೂಡ ಬೆರಗಾಗಿದೆ, SIR ಮಾಡಿದ್ರೆ ಏನ್ ಪ್ರಾಬ್ಲಮ್ಮು ಅಂತ. ತಮಿಳುನಾಡು, ವೆಸ್ಟ್ ಬೆಂಗಾಲ್ ಯಾಕೆ SIR ಅನ್ನ ವಿರೋಧಿಸ್ತಾ ಇದೆ ಅಂತ electioncommission ಈ ನಡೆಯ ಬಗ್ಗೆ ಸುಪ್ರೀಂ ಕೋರ್ಟು ಅಚ್ಚರಿ ವ್ಯಕ್ತಪಡಿಸಿದೆ. ಈ ಹೊತ್ತಲ್ಲಿ ನೋಡಿ ವೆಸ್ಟ್ ಬೆಂಗಾಲಲ್ಲಿ ಶುರುವಾಗೇ ಬಿಟ್ಟಿದೆ ಆಕ್ರಂದನ. ಕಾಲು ಕೀಳ್ತಿದ್ದಾರೆ, ವಿಡಿಯೋ ವೈರಲ್ ಆಗ್ತಿದೆ. ನೂರಾರು ಸಂಖ್ಯೆಯಲ್ಲಿ ದಿನಕ್ಕೆ ಕಿತ್ತೆದ್ದು ವಾಪಸ್ ಬಾಂಗ್ಲಾಗ್ ಹೋಗಿ ಜೀವ ಉಳಿಸ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ. ಅಂದ್ರೆ ಏನೋ ಆಗ್ಬಿಡತ್ತೆ ನಮಗೆ, SIR ನಮ್ಮ ಬಂಡವಾಳ ಬಯಲು ಮಾಡುತ್ತೆ. ಈ ಬಹುತೇಕರು ಭದ್ರತಾ ಪಡೆಗಳು ಪರಿಶೀಲನೆ ಮಾಡಿದಾಗ ಯಾರ ಹತ್ರನೂ ಕೂಡ ಪೂರಕವಾದಂತಹ ಡಾಕ್ಯುಮೆಂಟ್ಸ್ ಇಲ್ಲ. ಹತ್ತಾರು ವರ್ಷಗಳಿಂದ, ದಶಕ ದಶಕಗಳಿಂದ ಹಂಗೆ ಯಾರ್ಯಾರ್ದೋ ಮನೇಲಿ ಕೆಲಸ, ಏನೇನೋ ಲೋಕಲ್ ಬಿಸ್ನೆಸ್ಗಳನ್ನು ಮಾಡ್ಕೊಂಡು ಇಲ್ಲೇ ನೆಲೆಸಿದ್ದಾರೆ. ಅದು ಹೆಂಗೆ ನೆಲೆಸಿದ್ರು ಇಷ್ಟು ದಿನ? ಎಲ್ಲರಿಗೂ ಕೂಡ ತಕ್ಕ ಶಾಸ್ತಿ ಆಗ್ತಾ ಇದೆ ಈಗ. ಇದು ಒಂದು ಡೆವಲಪ್ಮೆಂಟ್ ನೋಡಿ. EC ಈಗಾಗಲೇ ಈ ನಿಯಮ ಇದ್ದಿದ್ದೆ, ಆದ್ರೆ ಇನ್ ಮುಂದೆ ಅದು ಇಂಪ್ಲಿಮೆಂಟು ಬಹಳ ಕಠಿಣವಾಗಿ ಆಗತ್ತೆ ಅನ್ನುವ ಎಚ್ಚರಿಕೆ ಬರ್ತಿದೆ. ಅಮಿತ್ ಮಾಳವೀಯ ಅದನ್ನೇ ಶೇರ್ ಮಾಡ್ಕೊಂಡಿದ್ದಾರೆ. ಏನಾಗುತ್ತೆ ಇನ್ ಮುಂದೆ ನೋಡ್ತಾ ಇರಿ ಅಂತ, ನಿಮ್ಮ ಭವಿಷ್ಯ ಹಾಳು ಮಾಡ್ಕೊಳ್ಬೇಡಿ, ಜೀವನ ಹಾಳು ಮಾಡ್ಕೊಳ್ಬೇಡಿ ಅನ್ನೋ ಎಚ್ಚರಿಕೆಯನ್ನ ಬಿಜೆಪಿ ಕೊಡ್ತಿದ್ದಾರೆ, ಕೇಂದ್ರ ಸರ್ಕಾರ ಕೊಡ್ತಿದೆ. ವೆಸ್ಟ್ ಬೆಂಗಾಲಲ್ಲಿ SIR ಪ್ರಕ್ರಿಯೆಗೆ ಶುರುವಾಗೇ ಬಿಟ್ಟಿದೆಯಲ್ವಾ? ಕನಿಷ್ಠ 42 ಲಕ್ಷ ಜನ ಫೇಕ್ ಇದ್ದಾರೆ ಅನ್ನೋ ರೀತಿ ಸುಳಿವು ಸಿಗ್ತಿದೆ. ಯಾಕಂದ್ರೆ ಆಧಾರ್ ಕಾರ್ಡ್ ವಿಚಾರದಲ್ಲಿ ನೋಡಿದಾಗ ಅಲ್ಲಿ ಆಲ್ರೆಡಿ ಸತ್ತು ಹೋಗಿದ್ದಾರೆ ಅಂತ ಲೆಕ್ಕ ಸಿಗ್ತಿರೋದೇ 34 ಲಕ್ಷ. ಅದನ್ನು ಕ್ರಾಸ್ ವೆರಿಫೈ ಮಾಡುತ್ತೆ EC. ಮತ್ತೆ ಇದುವರೆಗೆ ಆಧಾರೇ ಇಲ್ಲ ಅವ್ರ ಹತ್ರ, ಮತ್ತೆ ಈಗ ಸತ್ತು ಹೋಗಿದ್ದಾರೆ ಅಂತ ಲೆಕ್ಕ ಕಾಣಿಸ್ತಿರೋದು 13 ಲಕ್ಷ. ಒಟ್ಟು 40 ಲಕ್ಷದ ಮೇಲೆ ಆಲ್ರೆಡಿ ಮೇಲ್ನೋಟಕ್ಕೆ ಈಗ ಸಿಗ್ತಿರುವಂತ ಆಧಾರ್ ಲೆಕ್ಕಾಚಾರದಲ್ಲಿ ಸಿಗ್ತಿರೋ ದಾಖಲೆನೇ ಫೇಕ್ ಇದ್ದಾರೆ ಅಂತ ಗೊತ್ತಾಗ್ತಿದೆ. ಅದನ್ನೆಲ್ಲವೂ ಕೂಡ ಇನ್ವ್ಯಾಲಿಡ್ ಮಾಡಿ ಅದು ವರ್ಕ್ ಆಗದಿರೋ ರೀತಿಯಲ್ಲಿ ಈಗ ಕ್ರಮ ತಗೊಳ್ತಿದ್ದಾರೆ. ತಕ್ಷಣ EC verification process ಕೂಡ ಶುರು ಮಾಡ್ತಾ ಇದೆ. ಈಗ ವೆಸ್ಟ್ ಬೆಂಗಾಲಲ್ಲಿ ಬೆಂಕಿ ಬೀಳುತ್ತೆ ಅಂದ್ರು ಮಮತಾ ಬ್ಯಾನರ್ಜಿ ಅವರು. SIR ಅಂತ ನಮ್ಮ ರಾಜ್ಯಕ್ಕೆ ಕಾಲಿಟ್ರೆ ಅವರೆಲ್ಲ ಕೆಲವು ಎಂಪಿಗಳು, TMC ಎಂಪಿಗಳೆಲ್ಲ ಮುಗಿಸ್ಬಿಡ್ತೀವಿ ಅನ್ನೋ ತನಕ ಎಚ್ಚರಿಕೆ ಕೊಟ್ಟಿದ್ದಾರೆ ಬಿಜೆಪಿ ಮತ್ತು SIR ಕೈಗೆತ್ಕೊಂಡಿರೋರ್ಗೆ. ಎಲೆಕ್ಷನ್ ಕಮಿಷನ್ಗೇನೆ ಬೆದರಿಕೆ ಹಾಕೋ ರೀತಿಯಲ್ಲಿ ಇದೆಲ್ಲ ರಾಜಕಾರಣಿಗಳದ್ದು ಅಬ್ಬರ ಆರ್ಭಟ, ಅಧಿಕಾರದಲ್ಲಿರೋರೇ ದಂಗೆ ಎಬ್ಬಿಸೋ ರೀತಿಯ ಮಾತುಗಳನ್ನೆಲ್ಲ ಕೇಳಿದ್ವಲ್ಲ, ಈಗ ಬೆಂಕಿ ಹೊತ್ತುಕೊಳ್ತಿದೆ. ಕಿತ್ತೆದ್ದು ಓಡ್ತಾ ಇದ್ದಾರೆ SIR ಪ್ರಕ್ರಿಯೆಗೆ ಹೆದರಿ. ಇದು ಅಂದ ಏನ್ ಹಂಗಾದ್ರೆ ಬಿಗ್ ಆಕ್ಷನ್ ಏನು ಅಂತೀರಾ? ಈಗ electioncommission ಯಾರಾದ್ರೂ ಫೇಕ್ ವೋಟರ್ಸು ಅಕ್ರಮವಾಗಿ ಮತ ಹಾಕೋದಿಕ್ಕೆ ಡೂಪ್ಲಿಕೇಟ್ ಇರಬಹುದು, ಅಥವಾ ಒಂದು ಫೋಟೋವನ್ನ ಬೇರೆ ಬೇರೆಯವ್ರು ಯೂಸ್ ಮಾಡಿರಬಹುದು, ಅಡ್ರೆಸ್ ಯೂಸ್ ಮಾಡಿರಬಹುದು, ಇವೆಲ್ಲ ಆಗಿದ್ರೆ ಮತ್ತೆ ಈ ಬಿಹಾರದಲ್ಲಿ ಆಯ್ತಲ್ಲ 65 ಲಕ್ಷ, 50 ಲಕ್ಷ, 60 ಲಕ್ಷ, rahulgandhi ಅವರು ಅಷ್ಟೆಲ್ಲ ಆರೋಪ ಮಾಡಿದ್ರು. ಆದ್ರೆ ಯಾರಾದ್ರೂ ಒಬ್ರು ಪ್ರೊಟೆಸ್ಟ್ ಮಾಡಿದ್ರೆ ಅಷ್ಟು ಜನರನ್ನ ಕೈ ಬಿಟ್ಟಾಗ ಸಿಂಪಲ್ ಅಲ್ವಾ ಆನ್ಸರು? ಯಾರೊಬ್ರೂ ಧ್ವನಿ ಎತ್ತಲಿಲ್ಲ, ಯಾರೊಬ್ರೂ ಕಾನೂನು ಹೋರಾಟಕ್ಕೆ ಮುಂದಾಗ್ಲಿಲ್ಲ. ಯಾಕೆ ಅಂದ್ರೆ ನೀವು ಫೇಕ್ ಆಗಿದ್ರೂ ಕೂಡ ನಮ್ ಸರಿಯಾಗಿದೆ ಅಂತ ಡಾಕ್ಯುಮೆಂಟ್ ತಗೊಂಡು ಹೋಗಿ ಸಿಕ್ ಹಾಕೊಂಡ್ರೆ, ನೀವು ಫೇಕ್ ವೋಟರ್ ಅಂತ ಸಿಕ್ ಹಾಕೊಂಡ್ರೆ 1 ವರ್ಷ ಜೈಲಾಗತ್ತೆ, ಕಾನೂನಾತ್ಮಕವಾಗಿ ಬಿಗ್ ಆಕ್ಷನ್ ಆಗತ್ತೆ, ಕಾನೂನು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತೀರಿ. ನಿಯಮ ಇದೆ, ಅದನ್ನ ಇನ್ ಮುಂದೆ ತುಂಬಾ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡೋದಿಕ್ಕೆ EC ಕೂಡ ಮುಂದಾಗ್ತಿದೆ. ಕೇಂದ್ರ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳೋಕೆ ಮುಂದಾಗ್ತಿರೋದು. BLOಗಳು ಏಜೆಂಟ್ಗಳಿಗೆ, ಬೂತ್ ಲೆವೆಲ್ ಏಜೆಂಟ್ಗಳಿಗೆ ಕೂಡ ತುಂಬಾ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇದೆ. ಅವರ ಮೂಲಕ ಅಕ್ರಮ ಆದ್ರೆ, ಯಾಕಂದ್ರೆ ಪೊಲಿಟಿಕಲ್ ಪಾರ್ಟಿಗಳು ಅವ್ರ ಮೂಲಕ ಡೀಲ್ ಮಾಡಿಸಿದ್ರೆ ಅವರ ವಿರುದ್ಧವೂ ಕಾನೂನು ಕ್ರಮ ಆಗುತ್ತೆ, ಇನ್ವೆಸ್ಟಿಗೇಷನ್ ಆಗುತ್ತೆ. ಮತ್ತೆ ಇಲ್ಲೀಗಲ್ ಫಾರ್ಮ್ಸ್ ಕೊಟ್ಟವ್ರಿಗೆ, ಯಾರು ಇಲ್ಲೀಗಲ್ ಫಾರ್ಮ್ಸ್ನ ಫಿಲ್ ಮಾಡ್ತಾರೋ, ಸಬ್ಮಿಟ್ ಮಾಡ್ತಾರೋ, ಫೇಕ್ ಡಾಕ್ಯುಮೆಂಟ್ಸ್ನ, ಅವರನ್ನ ಜೈಲಿಗೆ ಹಾಕೋದಿಕ್ಕೂ ಕೂಡ ಈಗ ರೆಡಿ ಆಗಿಬಿಟ್ಟಿದೆ, ಸಿದ್ಧತೆ ಆಗಿಬಿಟ್ಟಿದೆ, ಅದಕ್ಕೆ ಅವಕಾಶ ಸೃಷ್ಟಿಯಾಗಿದೆ ಆಲ್ರೆಡಿ. ಬಟ್ ಇನ್ನು ಮುಂದೆ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಆಗುತ್ತೆ. ಸೊ BLOಗಳಿಗೂ ನಡುಕ ಈಗ ಯಾಮಾರಿಸೋದಕ್ಕಾಗಲ್ಲ. ಮತ್ತೆ ಯಾರದ್ದೋ ರಾಜಕೀಯ ಪಕ್ಷಗಳ ಮಾತು ಕೇಳ್ಕೊಂಡು ಫೇಕ್ ವೋಟರ್ಸ್ ಇದ್ರೆ ಅವರು ಜೈಲಿಗೆ ಹೋಗಿ ಕೂರ್ಬೇಕಾಗತ್ತೆ. ಸೊ ಈಗ ತಲೆ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಶುರುವಾಗಿದೆ. ಹೆಂಗ್ ಬಚಾವ್ ಮಾಡ್ತೀರಿ ಇವ್ರನ್ನ? ಈಗ ಎಲ್ಲಕ್ಕಿಂತ ಇಂಟೆಲಿಜೆಂಟ್ ಆಗಿ EC ಮಾಡ್ತಿರೋದೇನೀಗ AI. ಈಗ ಎಲ್ಲದಕ್ಕೂ AI. AI ಬಿಟ್ಟು ಏನ್ ಮಾಡೋಕ್ಕಾಗತ್ತೆ ಈಗ ಅನ್ನೋ ಅಷ್ಟು ಅವಕಾಶಗಳಿವೆ. AI ಮೂಲಕ ಈ ಫೇಕ್ ವೋಟರ್ಸ್ನ ಐಡೆಂಟಿಫೈ ಮಾಡೋದು, ಯಾಕಂದ್ರೆ ತುಂಬಾ ಸವಾಲಿದೆ. ಒಂದು ಫೋಟೋ ಹಲವಾರು ಯೂಸ್ ಮಾಡ್ಕೊಂಡಿರೋದು, ಅಡ್ರೆಸ್ಸು, ಮತ್ತೊಂದು AI ಮೂಲಕ ಇಂಥದ್ದು ಒಂದೇ ಒಂದು ಕೂಡ ಮಿಸ್ಟೇಕ್ ಆಗದ ರೀತಿಯಲ್ಲಿ ಕಳ್ಳರನ್ನ ಹಿಡಿದು ಹಾಕೋದಿಕ್ಕೆ EC ನಿಂತಿದೆ. ವೆಸ್ಟ್ ಬೆಂಗಾಲಲ್ಲಿ ತುಂಬಾ ಕ್ಲೀನಾಗಿ ಗುಡ್ಸೋದಕ್ಕೆ ಈಗ ಸಿದ್ಧತೆ ಆಗ್ಬಿಟ್ಟಿದೆ. ಬಿಹಾರದಲ್ಲಾಯ್ತು ಕೆಲಸ, ಈಗ ಮತ್ತೆ AI ಮೂಲಕ ಇನ್ನೂ ಇಂಪ್ರೂವ್ಡ್ ವರ್ಷನ್ ಅಲ್ಲಿ ಮಾಡ್ತಿದ್ದಾರೆ, ಒಂದು ಚೂರು, ಒಂದು ಚೂರು ಮಿಸ್ ಆಗದಿರೋ ರೀತಿಯಲ್ಲಿ. ಸೊ ಶೇಕ್ ಆಗ್ತಿರೋದು ಯಾಕೆ ವಿರೋಧಿಗಳು ಅನ್ನೋದೇ ಆಶ್ಚರ್ಯ. SIR ಮಾಡಿ ನಮ್ಮ ದೇಶದವರು ಮಾತ್ರ ಈ ದೇಶದಲ್ಲಿ ವೋಟ್ ಹಾಕ್ತಾರೆ, ಯಾರೋ illegalmigrants ಅಕ್ರಮ ವಲಸಿಗರಲ್ಲ ಅನ್ನೋದನ್ನ ಮಾಡೋಕ್ ಹೊರಟಿರೋ ಮೋದಿ ಸರ್ಕಾರ, ಅಂದ್ರೆ electioncommission, ಯಾಕೆ ಈ ಕ್ರಮದ ವಿರುದ್ಧ ಇಷ್ಟು ಆಕ್ರೋಶ? ಹಾಗಾದ್ರೆ ಆರೋಪ ಏನ್ ಕೇಳಿ ಬರ್ತಿತ್ತು? ಈ ರೀತಿ ವಲಸಿಗರಿಂದನೇ ಅವರಿಗೆ ಈ ದೇಶದ ಸಂಪತ್ತು ಸ್ಕೀಮ್ಗಳನ್ನ ಧಾರೆ ಎರೆದೇ ಇವರು ರಾಜಕೀಯ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋ ಆರೋಪ ಇತ್ತಲ್ವಾ? ರೋಹಿಂಗ್ಯಾಗಳು, ಬಾಂಗ್ಲಾ ಅಕ್ರಮ ವಲಸಿಗರು, ಅದು ಸತ್ಯನಾ? ಹಾಗಾದ್ರೆ ಯಾಕೆಷ್ಟು ಬಾಯಿ ಬಡ್ಕೊಳ್ತಿದ್ದಾರೆ ಅನ್ನೋದೇ ಆಶ್ಚರ್ಯ. ನೋಡಿ, ಈಗ ಅಮಿತ್ ಮಾಳವೀಯ ಶೇರ್ ಮಾಡಿದ್ದಾರೆ ಇದೊಂದು ವಿಚಾರವನ್ನ. ಸೀನಿಯರ್ ಕಾಂಗ್ರೆಸ್ ಲೀಡರ್ ಶಕೀಲ್ ಅಹಮದ್ rahulgandhi ಅವರ SIR ವಿರೋಧದ ಈ ನಡೆಯನ್ನ ಕಂಪ್ಲೀಟ್ ಆಗಿ ವಿರೋಧಿಸಿದ್ದಾರೆ. ಹಾಗೆ ಅವರು ಕರೆಕ್ಟಾಗಿ ಕ್ವಶನ್ ಮಾಡ್ತಿದ್ದಾರೆ ನೋಡಿ, ಕಾಂಗ್ರೆಸ್ನವರೇ ಪ್ರಶ್ನೆ ಮಾಡ್ತಿದ್ದಾರೆ. 65 ಲಕ್ಷ ವೋಟರ್ಸು ಅಲ್ಲಿ ಬಿಹಾರದಲ್ಲಿ ಸಮಸ್ಯೆ ಆಗಿದ್ದಲ್ವಾ, 65 ಜನನು ಪ್ರೊಟೆಸ್ಟ್ ಮಾಡ್ಲಿಲ್ಲ. ಕಡೆಗೆ RJD, communist, Congress ಯಾರೂ ಕೂಡ ಒಂದು ಅಬ್ಜೆಕ್ಷನ್ನು ಅಧಿಕೃತವಾಗಿ ಫೈಲ್ ಮಾಡಲಿಲ್ಲ, ಬರೀ ಆರೋಪ ಮಾಡಿದ್ರು, ಅಬ್ಜೆಕ್ಷನ್ ಫೈಲ್ ಮಾಡಲಿಲ್ಲ. 65 ಲಕ್ಷದಲ್ಲಿ 65 ಜನನೂ ಕೂಡ ಪ್ರೊಟೆಸ್ಟೂ ಮಾಡಲಿಲ್ಲ. ಇದರಲ್ಲೇ ಅರ್ಥ ಆಗತ್ತೆ ಅಲ್ವಾ ಅಂತ ಕಾಂಗ್ರೆಸ್ ನಾಯಕನೇ ಹೇಳಿದ್ದಾರೆ ನೋಡಿ, ಶಕೀಲ್ ಅಹಮದ್ ಅಂತ BJP share ಮಾಡ್ಕೊಳ್ತಿದೆ, ಇದೇ ಅಲ್ವಾ ಅಸಲಿಯತ್ತು ಅಂತ. ಸೊ rahulgandhi ಅವರು ಈಗ ಈ ರೀತಿ ಅಜೆಂಡಾ ಇಟ್ಕೊಂಡೆಲ್ಲ ಜನರಿಗೆ ಮೋಸ ಮಾಡಕ್ಕಾಗಲ್ಲ ಅಂತ ಮುಗಿಬೀಳ್ತಿರೋದು. ಮತ್ತೆ ದೇಶದಲ್ಲಿ ಐತಿಹಾಸಿಕ ಬೆಳವಣಿಗೆ ಈಗ ಸಂಚಲನ ಸೃಷ್ಟಿ ಮಾಡಿದೆ, ಅಲ್ಲೋಲ ಕಲ್ಲೋಲ ಆಗತ್ತೆ ಅಂತಿರೋರ್ಗೆ ಇಲ್ಲ, ಅದಾಗಕ್ ಬಿಡಲ್ಲ, ನೀಟಾಗಿ ಮಾಡಿ ತೋರಿಸ್ತೀವಿ ಅನ್ನೋ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ.
ಈಗ SIR ವಿರುದ್ಧ rahulgandhi ಅವರು ನೋಡಿ, ವ್ಯವಸ್ಥಿತ ಚುನಾವಣಾ ವ್ಯವಸ್ಥೆಯನ್ನ ಒದಗಿಸೋದು ಚುನಾವಣಾ ಆಯೋಗದ ಕರ್ತವ್ಯ, ಆದ್ರೆ ಈ ಜವಾಬ್ದಾರಿಯನ್ನ ರಾಜಕೀಯ ಪಕ್ಷಗಳ ಮೇಲೆ ಹೊರಿಸೋದಿಕ್ಕೆ ಆಯೋಗ ಪ್ರಯತ್ನಿಸ್ತಿದೆ ಅಂತ ಕಿಡಿಕಾರಿದ್ದಾರೆ. SIR ಪ್ರಕ್ರಿಯೆಯನ್ನ ತರಾತುರಿಯಲ್ಲಿ ನಡೆಸಲಾಗ್ತಿದೆ, ನೈಜ ಮತದಾರರನ್ನ ಪಟ್ಟಿಯಿಂದ ಕೈ ಬಿಡೋ ಉದ್ದೇಶವೇ ಈ ಪ್ರಕ್ರಿಯೆದು ಅಂತ ಆಕ್ರೋಶ ಹೊರಹಾಕಿದ್ದಾರೆ. SIR ವಿರುದ್ಧ ಡಿಸೆಂಬರ್ನಲ್ಲಿ ಕೈ ರ್ಯಾಲಿ ಮಾಡೋಕೆ ಮುಂದಾಗ್ತಿರೋದು ಜೋರಾಗಿ. ವೋಟ್ ಚೋರಿ, ಮತ ಪರಿಷ್ಕರಣೆ ವಿರುದ್ಧ ಕಹಳೆ ಮೊಳಗಿಸಿ ಡೆಲ್ಲಿಲಿ ಸಮಾವೇಶವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಲಕ್ಷಗಟ್ಟಲೆ ಜನ ಭಾಗಿಯಾಗತ್ತೆ ಅಂತ ಕಾಂಗ್ರೆಸ್ ಈಗ ಗುಡುಗ್ತಾ ಇದೆ. ವೋಟ್ ಚೋರಿಗಾಗಿ ಬಿಜೆಪಿ ಪರಿಷ್ಕರಣೆಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ. ಬಿಜೆಪಿಯ ಪ್ರಭಾವದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಿದೆ. ಕಾಂಗ್ರೆಸ್ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಲಾಗ್ತಿದೆ. ನೈಜ ಮತದಾರರನ್ನ ಕೈ ಬಿಡ್ಲಾಗ್ತಿದೆ. ಬೋಗಸ್ ಮತ ಅಂತ ಅಲ್ಲಿ ಸೇರ್ಪಡೆ ಆಗ್ತಿದೆ. ನಮ್ಮ ಕಾರ್ಯಕರ್ತರು ಪರಿಷ್ಕರಣೆಯ ಅಕ್ರಮ ಬಯಲಿಗೆಳೆಯುವ ಪ್ರಯತ್ನ ಮಾಡೇ ಮಾಡ್ತಾರೆ ಅಂತ ಸವಾಲ್ ಬೇರೆ ಹಾಕಿದ್ದಾರೆ. ಚುನಾವಣಾ ಆಯೋಗ ಸಂವಿಧಾನಕ್ಕೆ ನಿಷ್ಠೆಯಿಂದ ನಡ್ಕೊಳ್ಬೇಕು. ಬಿಜೆಪಿಯ ಪ್ರಭಾವಕ್ಕೆ ಒಳಗಾಗಿ ಮತ ಪರಿಷ್ಕರಣೆ ಅಂದ್ರೆ ಈ SIR ಅನ್ನ ಬಹಳ ಅಕ್ರಮವಾಗಿ ಮಾಡ್ತಿದೆ ಅಂತ ಗುಡುಕ್ತಿದೆ ಕಾಂಗ್ರೆಸ್. rahulgandhi ಅವರೀಗ ನೆಕ್ಸ್ಟ್ ಲೆವೆಲ್ ಹೋರಾಟವನ್ನು ಕೈಗೆತ್ತಿಕೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ ಬಿಹಾರದ ಹೀನಾಯ ಸೋಲಿನ ಬಳಿಕ. ಸೊ SIR ಕ್ರಾಂತಿ ಮಾಡೋದಕ್ಕೆ ನಿಂತೇ ಬಿಟ್ಟ modi. ಮತ್ತೊಂದು ಐತಿಹಾಸಿಕ ಬೆಳವಣಿಗೆ ಭಾರತದಲ್ಲಿ. ಇನ್ ಮುಂದೆ AI ಮೂಲಕ ನಡೆಯುತ್ತೆ. ಅಕ್ರಮ ಏನಾದ್ರೂ ಕಂಡು ಬಂದ್ರೆ, ಯಾರೋ ಅಕ್ರಮವಾಗಿ ಸುಳ್ಳು ಸುಳ್ಳೆ ಫಿಲ್ ಮಾಡಿ ಬಂದ್ರೆ ವೋಟರ್ಸು ಇಲ್ಲೀಗಲ್ ಜೈಲಲ್ಲಿರ್ತಾರೆ ಅವರು. ಶುರುವಾಗಿದೆ ಈಗ ಮಹಾಯುದ್ಧ ದೇಶದ ಒಳಗಿನ ವಿಷಜಂತುಗಳ ವಿರುದ್ಧ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.